ಒಂದ್ ಕಡೆ ಸತ್ಯ ಹೇಳೋಕೆ ಅಂತ ಇಂಚರ ಬಾಯಿ ತೆಗ್ದಿದ್ರೆ ದೀಪಿಕಾ ಹೊಟ್ಟೆಲಿ ಬೆಂಕಿ ಬೀಳೋ ಥರ ಆಗ್ತಿತ್ತು. ಅದೇ ಟೈಮ್ಗೆ ಇನ್ನೊಂದ್ ಕಡೆ ಸರ್ವೆಂಟ್ ಜೊತೆ ರೂಮ್ಗೆ ವಾಪಸ್ ಬರ್ತಿದ್ದ ಹಾಗೆ ಆರ್ಯನ್ ಮನಸ್ನಲ್ಲಿ, ತಾತ ಯಾಕ್ ಸಡನ್ ಆಗಿ ತನ್ನನ್ನ ಬಿಟ್ಬಿಟ್ಟು ಹೊರಟೋದ್ರು? ನನ್ ಕಡೆ ತಿರ್ಗಿನೂ ನೋಡ್ಲಿಲ್ಲ, ನನ್ಗೆ ಬಾಯ್ ಕೂಡ ಹೇಳ್ದೆ ಹಾಗೆ ಎದ್ದು ಹೋದ್ರು. ಸ್ವಲ್ಪ ಹೊತ್ ಮುಂಚೆ ನನ್ ಹತ್ರ ನಗ್ತಾ ಮಾತಾಡಿ ಆಟ ಕೂಡ ಆಡ್ತಿದ್ರು, ಆದ್ರೆ ಫ್ರೆಂಡ್ನ ನೋಡ್ತಿದ್ದ ಹಾಗೆ ಯಾಕ್ ಹೊರಟೋದ್ರು ಅನ್ನೋ ಯೋಚನೆ ಶುರುವಾಯ್ತು. ಆ ಪುಟ್ಟ ತಲೆಗೆ ಇಷ್ಟೂ ಯೋಚನೆ ಒಟ್ಟಿಗೆ ಬಂದು ತಲೆ ಕೆಟ್ಟ ಹೋಯ್ತು. ಯಾಕೆ ಅಂದ್ರೆ ಅವನು ತನ್ ಮಮ್ಮಿ ಫ್ರೆಂಡ್ ಜೊತೆ ಇಂಡಿಯಾಕ್ ಬಂದಾಗಿಂದಾನು ಒಂದಲ್ಲ ಒಂದ್ ಸಮಸ್ಯೆ ಆಗ್ತಾನೇ ಇತ್ತು. ಆದ್ರಿಂದ ಅವನ್ ಫ್ರೆಂಡ್ ಅಪ್ಸೆಟ್ ಆಗ್ತಾನೇ ಇದ್ಲು. ಎಷ್ಟ್ ಯೋಚನೆ ಮಾಡಿದ್ರು ಆರ್ಯಂಗೆ ಇಲ್ಲೇನಾಗ್ತಿದೆ, ಯಾಕ್ ಹೀಗಾಗ್ತಿದೆ, ತನ್ ಮಮ್ಮಿ ಬೇಜಾರ್ ಪಡ್ತಿರೋದಕ್ಕೆ ಏನ್ ಕಾರಣ ಅನ್ನೋದು ಗೊತ್ತಾಗ್ಲಿಲ್ಲ. ಅದೇ ಟೈಮ್ಗೆ ಅವನಿಗೆ ಕೂಲ್ ಅಂಕಲ್ ನೆನ್ಪಾಯ್ತು. ತಕ್ಷಣ ಅವ್ರು ಹೋಗೋವಾಗ ತನ್ ಕೈಯಲ್ಲಿ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದು ನೆನ್ಪಾಯ್ತು. ಆರ್ಯ ತಕ್ಷಣ ತನ್ ಪಾಕೆಟಲ್ ಕೈ ಹಾಕಿ ವಿಸಿಟಿಂಗ್ ಕಾರ್ಡ್ನ ಹೊರಗಡೆ ತೆಗ್ದ. ಅದರಲ್ಲಿ ಸಂಗಮ್ ಚಕ್ರವರ್ತಿದು ನಂಬರ್ ಮತ್ತೆ ಅಡ್ರೆಸ್ ಎರಡೂ ಇತ್ತು. ಅದನ್ನ ನೋಡ್ತಿದ್ದ ಹಾಗೆ ಆರ್ಯನ್ ಡಲ್ ಫೇಸ್ನಲ್ಲಿ ಎಕ್ಸೈಟ್ಮೆಂಟ್ ಕಾಣಿಸ್ಕೊಳ್ತು. ಓ ಎಸ್ ಅಂತ ಕಾರ್ಡ್ ನೋಡ್ತಿದ್ದ ಹಾಗೆ ಹೇಳ್ದ ಆರ್ಯ. ನನ್ ಫ್ರೆಂಡ್ಗೆ ಆಗಿರೋ ಸ್ಟ್ರೆಸ್ ಕಮ್ಮಿ ಮಾಡೋಕೆ, ಅವಳನ್ನ ಎಲ್ಲ ಪ್ರಾಬ್ಲಮ್ಸ್ ಇಂದ ಸೇವ್ ಮಾಡೋಕೆ ಕೂಲ್ ಅಂಕಲ್ ಹೆಲ್ಪ್ ಇಂದ ಮಾತ್ರ ಸಾಧ್ಯ ಅನ್ನೋದು ಆರ್ಯಂಗೆ ಚೆನ್ನಾಗ್ ಗೊತ್ತಿತ್ತು. ಏನಾಯ್ತು ಪುಟ್ಟ, ಏನಾದ್ರೂ ಬೇಕಿತ್ತಾ ಅಂತ ಸರ್ವೆಂಟ್ ಕೇಳ್ದ. ನೀವು ನನ್ ಅಜ್ಜಮ್ಮನ್ ರೂಮ್ಗೆ ಕರ್ಕೊಂಡ್ ಹೋಗ್ತೀರಾ ಪ್ಲೀಸ್ ಅಂತ ಆರ್ಯ ಹೇಳ್ದ. ಯಾಕೆ ಅಂದ್ರೆ ಕೂಲ್ ಅಂಕಲ್ ನಂಬರ್ ನೋಡ್ತಿದ್ದ ಹಾಗೆ ಆರ್ಯನ್ ಬ್ರಿಲಿಯಂಟ್ ಮೈಂಡ್ನಲ್ಲಿ ಒಂದು ಐಡಿಯಾ ಫ್ಲಾಶ್ ಆಗಿತ್ತು. ಅದಕ್ಕೆ ಅವನ್ಗೆ ಒಂದ್ ಫೋನ್ ಅವಶ್ಯಕತೆ ಇತ್ತು. ಫ್ರೆಂಡ್ ಮೊಬೈಲ್ ಅವಳ ಹತ್ರ ಇದೆ, ಹಾಗಾಗಿ ಈಗ ಅಜ್ಜಮ್ಮನ್ ಫೋನ್ ಅವೈಲೇಬಲ್ ಇರುತ್ತೆ. ಈಗ ನಾನ್ ಅನ್ಕೊಂಡ್ ಹಾಗೆ ಕೂಲ್ ಅಂಕಲ್ ಇಲ್ಲಿಗ್ ಬರೋ ತರ ಮಾಡ್ಬೇಕು ಅಂದ್ರೆ ಅದಕ್ಕೆ ಯಾರ್ದಾದ್ರೂ ಸಪೋರ್ಟ್ ಬೇಕು. ಅಜ್ಜಮ್ಮ ಮಾತ್ರನೇ ನನ್ಗೆ ಸಪೋರ್ಟ್ ಮಾಡೋಕ್ ಸಾಧ್ಯ. ನಾನು ಅಜ್ಜಮ್ಮಂಗೆ ಎಲ್ಲಾ ಸ್ಟೋರಿ ಹೇಳ್ತೀನಿ, ಆಗ ಅಜ್ಜಮ್ಮ ನನ್ಗೆ ಹೆಲ್ಪ್ ಮಾಡೇ ಮಾಡ್ತಾರೆ ಅಂತ ಅವನಿಗನ್ನಿಸ್ತು. ಯಾಕಿಲ್ಲ, ಬಾ ನಾನು ನಿನ್ನನ್ನ ಅಜ್ಜಮ್ಮನ್ ರೂಮ್ ಹತ್ರ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳಿ ಸರ್ವೆಂಟ್ ಆರ್ಯನ್ನ ಎತ್ಕೊಂಡು ಜಾನ್ಕಮ್ಮನ್ ರೂಮ್ ಹತ್ರ ಬಿಟ್ಟ. ಹೋಗೋಗೂ ಮೊದ್ಲು ಡೋರ್ ನಾಕ್ ಮಾಡಿ ಆರ್ಯನ್ನ ಒಳಗಡೆ ಕಳಿಸಿ ಹೋದ. ಆರ್ಯನ್ ನೋಡಿ ಜಾನ್ಕಮ್ಮ ಅವನ್ನ ತಮ್ ಕಾಲ್ ಮೇಲ್ ಕೂರಿಸ್ಕೊಂಡು, ಅರೇ ಪುಟ್ಟಣ್ಣ, ಬಂದ್ಯೇನೋ, ಆಟ ಆಡ್ಕೊಂಡ್ ಬಂದ್ಯಾ, ಎಲ್ಲೆಲ್ ಸುತ್ತಾಡ್ಕೊಂಡ್ ಬಂದೆ ಅಂತ ಪ್ರೀತಿಯಿಂದ ಕೇಳಿದ್ರು. ಅಯ್ಯೋ ಅಜ್ಜಮ್ಮ, ನಾನು ಸುತ್ತಾಡ್ತಾ ಸುತ್ತಾಡ್ತಾ ಕಳ್ದು ಹೋಗ್ಬಿಟ್ಟಿದ್ದೆ. ಆಮೇಲೆ ಅಲ್ಲೊಬ್ರು ತಾತ ಸಿಕ್ಕಿದ್ರು, ನಾನು ಅವ್ರ ಜೊತೆ ಆಟ ಆಡ್ತಾ ಇದ್ದೆ, ಮಾತಾಡ್ದೆ. ಆಮೇಲೆ ಫ್ರೆಂಡ್ ಅಲ್ಲಿಗ್ ಬಂದ್ಲು, ಆಮೇಲೆ ಅಂತ ಹೇಳ್ತಾ ಸ್ಟಾಪ್ ಮಾಡ್ದ. ಅವನ್ ಮಾತಲ್ಲಿ ಸ್ಟಾರ್ಟಿಂಗ್ನಲ್ಲಿದ್ದ ಎಕ್ಸೈಟ್ಮೆಂಟ್ ಕಡಿಮೆ ಆಗ್ತಾ ಬಂದಿದ್ ನೋಡಿ ಜಾನ್ಕಮ್ಮ, ಆಮೇಲೆ ಏನಾಯ್ತು ಕಂದ, ನೀನ್ ಯಾಕ್ ಸೈಲೆಂಟ್ ಆಗೋದೆ ಅಂತ ಕೇಳಿದ್ರು. ಅಯ್ಯೋ ಅದು ಬಿಡಿ ಅಜ್ಜಮ್ಮ, ನನ್ಗೆ ನಿಮ್ ಫೋನ್ ಕೊಡಿ, ನಂಗ್ ಸ್ವಲ್ಪ ಕೆಲ್ಸ ಇದೆ ಅಂತ ಹೇಳ್ದ. ಯಾಕೆ ಅಂದ್ರೆ ಮೊದಲು ಆರ್ಯ ಇಲ್ಲಿ ನಡ್ದಿರೋದನ್ನೆಲ್ಲ ತನ್ ಕೂಲ್ ಅಂಕಲ್ ಹತ್ರ ಶೇರ್ ಮಾಡ್ಕೋಬೇಕು ಅಂತಿದ್ದ. ಲಾಸ್ಟ್ ಟೈಮ್ ಏರ್ಪೋರ್ಟ್ ಅಲ್ಲಿ ಪ್ರೊಟೆಕ್ಟ್ ಮಾಡ್ದ ಹಾಗೆ ಕೂಲ್ ಅಂಕಲ್ ಇಲ್ಲಿಗೂ ಬಂದು ಪ್ರೊಟೆಕ್ಟ್ ಮಾಡ್ಲಿ ಅನ್ನೋದು ಆರ್ಯನ್ ಆಸೆ ಆಗಿತ್ತು. ಆದ್ರೆ ಅದು ಅವನ್ ಅನ್ಕೊಂಡಷ್ಟು ಈಸಿ ಅಲ್ಲ ಅನ್ನೋದು ಅವನ್ಗೆ ಗೊತ್ತಿರ್ಲಿಲ್ಲ. ಆರ್ಯ ಫೋನ್ ಕೇಳ್ತಿದ್ದ ಹಾಗೆ ಜಾನ್ಕಮ್ಮಂಗೆ ಆಶ್ಚರ್ಯ ಆಯ್ತು. ಏನಾಯ್ತು ಕಂದ, ಏನಾದ್ರೂ ಸಮಸ್ಯೆನಾ ಅಂತ ಅವ್ರು ಕೇಳ್ತಾ ತಮ್ಮ ಮೊಬೈಲ್ ಎಲ್ಲಿದೆ ಅಂತ ಹುಡ್ಕೋದಕ್ಕೆ ಶುರು ಮಾಡಿದ್ರು. ಕೊನೆಗೂ ಸುಮಾರ್ ಕಡೆ ಹುಡ್ಕದ್ಮೇಲೆ ಅವ್ರ ಮೊಬೈಲ್ ಸಿಕ್ತು. ಇದೆ ಅಂತೂ ಸಿಕ್ತು ನೋಡು, ತಗೋ, ಈಗ ಹೇಳು ಏನ್ ಸಮಸ್ಯೆ ಅಂದ್ರು. ಈ ನಂಬರ್ ಡಯಲ್ ಮಾಡ್ಕೊಡಿ ನನ್ಗೆ ಅಂತ ಹೇಳ್ತಾ ತನ್ ಕೈಲಿರೋ ವಿಸಿಟಿಂಗ್ ಕಾರ್ಡ್ ತೋರಿಸ್ದ ಆರ್ಯ. ಅಜ್ಜಮ್ಮ ತಮ್ ಕತ್ತಲ್ ನೇತಾಡ್ತಿರೋ ಕನ್ನಡ್ಕಾನ ತೆಗೆದು ಹಾಕೊಂಡು ಸಂಗಮ್ ಚಕ್ರವರ್ತಿ ಅಂತ ಆ ವಿಸಿಟಿಂಗ್ ಕಾರ್ಡಲ್ಲಿರೋ ಹೆಸರನ್ನ ಓದಿದ್ರು. ಎಸ್, ಇವ್ರು ನನ್ ಕೂಲ್ ಅಂಕಲ್ ಅಂತ ಹ್ಯಾಪಿಯಾಗಿ ಹೇಳ್ದ ಆರ್ಯ. ಯಾರೋ ಅಪರಿಚಿತ ವ್ಯಕ್ತಿ ಹೆಸರು ನೋಡಿ ಆರ್ಯ ಯಾಕೆ ಕೂಲ್ ಅಂಕಲ್ ಅಂತ ಖುಷಿಯಾಗಿ ಹೇಳ್ತಿದ್ದಾನೆ ಅಂತ ಜಾನ್ಕಮ್ಮಂಗೆ ಅರ್ಥ ಆಗ್ಲಿಲ್ಲ. ಆ ವಿಸಿಟಿಂಗ್ ಕಾರ್ಡ್ ನೋಡಿನೇ ಸಂಗಮ್ ಸಾಮಾನ್ಯ ವ್ಯಕ್ತಿ ಅಲ್ಲ, ದೊಡ್ಡ ಬಿಸ್ನೆಸ್ ಮ್ಯಾನೇ ಇರ್ಬೇಕು ಅಂತ ಅವರಿಗೆ ಕನ್ಫರ್ಮ್ ಆಯ್ತು. ಆದ್ರೆ ಇಷ್ಟು ದೊಡ್ಡ ವ್ಯಕ್ತಿ ಪರಿಚಯ ಆರ್ಯಂಗ್ ಹೇಗಾಯ್ತು ಅಂತ ಅವರು ಯೋಚಿಸೋದಕ್ಕೆ ಶುರು ಮಾಡಿದ್ರು. ಅದು ಸರಿ, ಇವರು ನಿನ್ಗೆ ಎಲ್ ಸಿಕ್ರು, ಹೇಗ್ ಪರಿಚಯ ಅಂತ ಕೇಳಿದ್ರು ಜಾನ್ಕಮ್ಮ. ಅಯ್ಯೋ ಅಜ್ಜಮ್ಮ, ಎಲ್ಲಾ ಕ್ವೆಶ್ಚನ್ ಈಗ್ಲೇ ಕೇಳ್ತೀರಾ? ಇವ್ರು ನಮ್ಗೆ ಫ್ಲೈಟಲ್ಲಿ ಸಿಕ್ಕಿದ್ರು. ಮಾತಾಡ್ತಾ ಮಾತಾಡ್ತಾ ಟೂ ಡೇಸ್ಗೆ ನನ್ ಡ್ಯಾಡ್ ಆಗೋಕೆ ನಾನು ಇವ್ರನ್ನ ಒಪ್ಪಿಸ್ದೆ. ಆದ್ರೆ ಆಮೇಲೆ ಅಂತ ಹೇಳ್ತಾ ಮತ್ತೆ ಆರ್ಯನ್ ಫೇಸ್ ಡಲ್ಲಾಗೋಯ್ತು. ಆ ಪುಟ್ಟ ಬಾಯಲ್ಲಿ ಇಷ್ಟು ದೊಡ್ಡ ದೊಡ್ಡ ಮಾತ್ ಕೇಳಿ ಜಾನ್ಕಮ್ಮ ಆಶ್ಚರ್ಯದಿಂದ, ನೀನೇನ್ ಹೇಳ್ತಿದ್ಯಾ ಆರ್ಯ, ಡ್ಯಾಡಿನಾ? ಅದು ಎರಡ್ ದಿನಕ್ಕ? ಈ ತರ ಐಡಿಯಾ ಎಲ್ಲ ನಿನಗೆ ಎಲ್ಲಿಂದ ಬರತ್ತೆ ಅಂತ ಆರ್ಯನ್ ಕೆನ್ನೆಗಿಲ್ತಾ ಕೇಳಿದ್ರು. ನನಗಂತೂ ಅಜ್ಜಮ್ಮ ಎಲ್ರೂ ಫ್ರೆಂಡ್ ಹತ್ರ ಡ್ಯಾಡಿ ಬಗ್ಗೆನೇ ಕ್ವೆಶ್ಚನ್ ಮಾಡ್ತಾರೆ, ಅದ್ರಿಂದ ಫ್ರೆಂಡ್ಗೆ ಬೇಜಾರಾಗತ್ತೆ. ಅದಕ್ಕೆ ನಾನು ಕೂಲ್ ಅಂಕಲ್ ಟೂ ಡೇಸ್ಗೆ ನನ್ ಡ್ಯಾಡಿ ಆದ್ರೆ ಚೆನ್ನಾಗಿರುತ್ತೆ ಅನ್ಕೊಂಡೆ. ನಿಮಗ್ ಗೊತ್ತಾ, ಕೂಲ್ ಅಂಕಲ್ ತುಂಬಾ ಒಳ್ಳೆಯವರು. ನಾನು ಮತ್ತೆ ಕೂಲ್ ಅಂಕಲ್ ಸ್ವಲ್ಪ ಹೊತ್ತಲ್ಲೇ ಫ್ರೆಂಡ್ಸ್ ಆಗ್ಬಿಟ್ವಿ. ಅವರು ಏರ್ಪೋರ್ಟಲ್ಲಿ ನಮ್ಮನ್ನ ಬ್ಯಾಡ್ ಪೀಪಲ್ ಇಂದ ಸೇವ್ ಮಾಡಿದ್ರು. ಹಾಗೆ ಹೋಗೋವಾಗ ಅವ್ರ್ ಕಾರ್ಡ್ ಕೊಟ್ಟು ಹೋದ್ರು ನನ್ಗೆ. ನಾನ್ ಯಾವಾಗ ಅವಶ್ಯಕತೆ ಇದೆಯೋ ಆಗ ಅವ್ರ ಹತ್ರ ಮಾತಾಡ್ಬೋದು ಅಂತ ತಾವೇ ಅವರು ನನ್ಗೆ ಕಾರ್ಡ್ ಕೊಟ್ಟಿರೋದು ಅಂತ ಆರ್ಯ ಹ್ಯಾಪಿಯಾಗಿ ಅಜ್ಜಮ್ಮಂಗೆ ಎಲ್ಲ ಕತೆ ಹೇಳ್ದ. ಅಜ್ಜಮ್ಮ ಆರ್ಯನ್ ಮಾತ್ ಕೇಳಿ ಶಾಕ್ ಆಗ್ಬಿಟ್ರು, ಜೊತೆಗೆ ಖುಷಿನೂ ಪಟ್ರು.
ಅಬ್ಬಾ, ಚೋಟುದ್ದ ಇಲ್ಲ ಈ ಹುಡ್ಗ, ಹ ಅದೆಷ್ಟು ಬುದ್ಧಿವಂತ ಅಂತ ಅನ್ಸಿ ಆರ್ಯಂಗೆ ಶಭಾಷ್ ಹೇಳ್ಬೇಕು ಅಂತ ಅವ್ರಿಗನ್ನಿಸ್ತು. ಇಂಚರಾಗೆ ಬಂದಿರೋ ಜನ್ರೆಲ್ಲ ಅವಳ ಗಂಡನ್ ಬಗ್ಗೆ ಕೇಳಿ ಕೇಳಿ ಡಿಸ್ಟರ್ಬ್ ಮಾಡ್ತಾರೆ ಅಂತ ಅಜ್ಜಮ್ಮಂಗೂ ಗೊತ್ತಿತ್ತು. ಛೇ, ನನಗ್ಯಾಕೆ ಈ ಐಡಿಯಾ ಬರ್ಲಿಲ್ಲ? ಇಷ್ಟ್ ಚಿಕ್ಕ ಹುಡ್ಗ ತನ್ನಮ್ಮಂಗೋಸ್ಕರ ಇಷ್ಟೆಲ್ಲ ಯೋಚನೆ ಮಾಡ್ತಾನೆ ಅಂದ್ರೆ ನಾನ್ ಅವಳ ಅಜ್ಜಿಯಾಗಿ ಯಾಕ್ ಮಾಡ್ಬಾರ್ದು ಅನ್ಕೊಂಡು, ವಾವ್ ಆರ್ಯ, ನಿನ್ನ ಐಡಿಯಾ ತುಂಬಾ ಚೆನ್ನಾಗಿದೆ. ನಮ್ ಆರ್ಯ ಇಷ್ಟು ಬುದ್ಧಿವಂತ ಅಂತ ನನಗೆ ಗೊತ್ತೇ ಇರ್ಲಿಲ್ಲ. ನೀನ್ ಹೇಳ್ದ ಹಾಗೆ ಆದ್ರೆ ನಾವು ಎಲ್ಲ ಸಂಬಂಧಿಕರ ಬಾಯಿನೂ ಮುಚ್ಚಿಸ್ಬೋದು. ನೀನ್ ಇಷ್ಟೆಲ್ಲ ಹೇಳಿದ್ಮೇಲೆ ನನಗೂ ನಿನ್ ಕೂಲ್ ಅಂಕಲ್ನ ಭೇಟಿ ಮಾಡ್ಬೇಕು ಅನ್ನಿಸ್ತಿದೆ. ಆದ್ರೆ ಇದೆಲ್ಲ ಆಗುತ್ತೆ ಅಂತೀಯಾ? ನಿನ್ ಫ್ರೆಂಡ್ ಖಂಡಿತ ಇದಕ್ಕೊಪ್ಪಲ್ಲ ಅಂತ ಹೇಳಿದ್ರು. ಜಾನ್ಕಮ್ಮ ವಯಸ್ಸಲ್ಲಿ ದೊಡ್ಡೋರಾದ್ರೂ ಅವ್ರದ್ದು ಮಗು ತರ ಮನಸ್ಸು, ಪಕ್ಕಾ ಆರ್ಯ ತರಾನೇ. ಕೂಲ್ ಅಂಕಲ್ ಬಗ್ಗೆ ಆರ್ಯ ಎಷ್ಟು ಎಕ್ಸೈಟ್ ಆಗಿದ್ನೋ ಈ ಅಜ್ಜಮ್ಮ ಅವನಿಗಿಂತ ಜಾಸ್ತಿ ಎಕ್ಸೈಟ್ ಆದ್ರು. ಗೊತ್ತಿಲ್ಲ, ಆದ್ರೆ ನಾನ್ ಈಗ್ಲೇ ಕೂಲ್ ಅಂಕಲ್ ಹತ್ರ ಮಾತಾಡ್ಬೇಕು, ಬೇಗ ಅವ್ರಿಗೆ ಕಾಲ್ ಮಾಡು ಅಂತ ಹೇಳ್ದ. ಅಜ್ಜಮ್ಮನ್ ಮೊಬೈಲ್ ಅನ್ಲಾಕ್ ಮಾಡ್ದ ಆರ್ಯ. ಅವ್ರಿಬ್ರು ಸೇರಿ ಸಂಗಮ್ ನಂಬರ್ ಡಯಲ್ ಮಾಡಿದ್ರು. ಆದ್ರೆ ಮೂರ್ನಾಲ್ಕು ರಿಂಗ್ ಆದ್ರೂ ಅವ್ನ್ ಫೋನ್ ಪಿಕ್ ಮಾಡ್ಲಿಲ್ಲ. ಅದ್ರಿಂದ ಆರ್ಯ ತುಂಬಾ ಡಿಸಪಾಯಿಂಟ್ ಆದ. ಅವ್ನ್ ಸ್ಯಾಡ್ ಫೇಸ್ ನೋಡಿ, ಆರ್ಯ ಈಗೇನೋ ಮಾಡೋದು, ನಿನ್ ಕೂಲ್ ಅಂಕಲ್ ಫೋನೇ ತಗೋತಿಲ್ವಲ್ಲೋ ಅಂತ ಕೇಳಿದ್ರು ಜಾನ್ಕಮ್ಮ. ಆರ್ಯನ್ ತಲೆಗೆ ಒಂದ್ ಐಡಿಯಾ ಹೊಳಿತು. ಅಜ್ಜಮ್ಮ ಹೀಗ್ ಮಾಡಿದ್ರೆ ಹೇಗೆ ಅಂತ ಹೇಳ್ತಿದ್ದ ಹಾಗೆ ಫೋನ್ ರಿಂಗ್ ಆಯ್ತು. ಈ ಕಡೆ ಮಯೂರ್ ಇಂಚರ ಮಾತಾಡ್ತಿರುವಾಗ ಮಧ್ಯೆ ತನ್ನ ಹೆಸರು ಕೇಳ್ತಿದ್ದ ಹಾಗೆ ದೀಪಿಕಾಗೆ ಭಯ ಆಯ್ತು. ಹಾರ್ಟ್ ಜೋರಾಗಿ ಹೊಡ್ಕೊಳ್ಳೋಕೆ ಶುರುವಾಗಿತ್ತು. ಇಂಚರ ಏನೇ ಹೇಳಿದ್ರೂ ಮಯೂರ್ ನಂಬಲ್ಲ ಅಂತ ಅವಳಗ್ ಗೊತ್ತಿತ್ತು. ಆದ್ರೂ ಏನೋ ಬ್ಯಾಡ್ ಫೀಲ್ ಅವಳನ್ನ ಕಾಡ್ತಿತ್ತು. ಯಾಕೆ ಅಂದ್ರೆ ಯಾವುದೇ ಕಾರಣಕ್ಕೂ ಇಂಚರ ಇಮೇಜ್ ಹಾಳಾಗೋಕೆ ತಾನೇ ಕಾರಣ ಅನ್ನೋ ಸತ್ಯ ಮಯೂರ್ಗೆ ಗೊತ್ತಾಗ್ಬಾರ್ದು ಅನ್ನೋದು ಅವಳ ಇಂಟೆನ್ಷನ್ ಆಗಿತ್ತು. ಮಯೂರ್ ವಿಷಯದಲ್ಲಿ ಯಾವ್ದೇ ರಿಸ್ಕ್ ತಗೊಳ್ಳೋಕೆ ಅವಳು ರೆಡಿ ಇರ್ಲಿಲ್ಲ. ಹಾಗಾಗಿ ಅವಳು ಇಂಚರ ಕೈಯಿಂದ ಮಯೂರ್ನ ಸೇವ್ ಮಾಡೋ ತರ ಬಂದು, ಅಕ್ಕ ಇದೇನ್ ಮಾಡ್ತಿದ್ಯಾ ನೀನು? ಯಾಕ್ ಹೀಗ್ ಬಿಹೇವ್ ಮಾಡ್ತಿದ್ಯಾ? ಏರ್ಪೋರ್ಟಲ್ಲೂ ಹಾಗೆ ಮಾಡ್ದೆ. ಯಾಕ್ ನೀನು ನಿನ್ನೊಳಗಿರೋ ಗಿಲ್ಟ್ನ ಕೋಪದ ರೂಪದಲ್ಲಿ ಆಚೆ ಹಾಕ್ತಿದ್ಯಾ? ನೀನ್ ಮಯೂರ್ಗೆ ಮೋಸ ಮಾಡ್ದೆ, ಅದು ನಿನ್ನಿಷ್ಟ, ಅದು ಮುಗ್ದೋದ್ ಕತೆ. ಮತ್ತೆ ಮತ್ತೆ ಯಾಕೆ ಆ ರಾತ್ರಿ ಬಗ್ಗೆ ಮಾತಾಡಿ ಮಯೂರ್ಗೆ ಹಿಂಸೆ ಕೊಡ್ತೀಯಾ? ನೀನು ನಿನ್ ಲೈಫ್ ನೋಡ್ಕೊ, ನಮ್ ಪಾಡ್ಗೆ ನಮ್ಮನ್ನ ಬಿಟ್ಬಿಡು ಪ್ಲೀಸ್ ಅಂತ ಡ್ರಾಮಾ ಮಾಡಿದ್ಲು. ಯಾಕೆ ಅಂದ್ರೆ ಅವಳು ಮಯೂರ್ ಎದುರುಗಡೆ ತಾನು ತುಂಬಾ ಕೂಲ್, ಸಂಸ್ಕಾರ ಇರೋಳು, ದೊಡ್ಡೋರ್ ಹತ್ರ ಗಟ್ಟಿಯಾದ ವಾಯ್ಸಲ್ಲಿ ಮಾತಾಡಲ್ಲ, ಇಂಚರಾಗಿಂತ ಸಾವಿರ ಪಟ್ಟು ಬೆಟರ್ ಅಂತ ತೋರಿಸ್ಕೊಳ್ಳೋಕೆ ಹಾಗೆ ನಾಟಕ ಮಾಡ್ತಿದ್ಲು.
ಆದ್ರೆ ಮಯೂರ್ ಅವಳನ್ನ ತಡೆದು, ಒಂದ್ ನಿಮಿಷ ಇರು ದೀಪಿಕಾ, ಇವಳು ಅದೇನ್ ಹೇಳ್ತಾಳೆ ಅಂತ ಕೇಳೋಣ ಅಂತ ಹೇಳ್ದ. ಆಮೇಲೆ ಇಂಚರ ಕಡೆ ತಿರುಗಿ, ನೀನು ಅದೇನೋ ಹೇಳ್ತಿದ್ಯಲ್ಲ, ಏನದು ಅಂತ ಕೇಳ್ದ. ಅವನ್ ಕೋಪ ನೋಡಿ, ಛೇ, ನಾನ್ ಸಿಟ್ನಲ್ಲಿ ಯಾಕ್ ದೀಪಿಕಾನ್ ಸತ್ಯ ಎಲ್ಲ ಹೇಳೋಕ್ ಹೊರಟಿದ್ದೆ ಈ ಮಯೂರ್ಗೆ? ಅದ್ರಿಂದ ಆಗೋದಾದ್ರೂ ಏನು? ನಾನ್ ಹೇಳಿದ್ರೆ ಅವ್ನ್ ನಂಬಿಡ್ತಾನ, ಬುದ್ಧಿ ಇಲ್ಲ ನನ್ಗೆ ಅನ್ಕೊಂಡು ನಗು ಬಂತು ಇಂಚರಾಗೆ. ಅವಳು ಜೋರಾಗ್ ನಗಕ್ ಶುರು ಮಾಡಿದ್ಲು. ಮಯೂರ್ಗೆ ಸತ್ಯ ಹೇಳೋ ತನ್ ಐಡಿಯಾ ಈಗ ಅವಳಿಗೆ ಫೂಲಿಶ್ ಅನ್ಸ್ತು. ಮಯೂರ್ ಕ್ಯೂರಿಯಾಸಿಟಿ ಮತ್ತೆ ಸಿಟ್ ನೋಡಿ ದೀಪಿಕಾಗೆ ಜೀವ ಬಾಯಿಗ್ ಬಂದ ಹಾಗಾಯ್ತು. ತುಂಬಾ ಕಷ್ಟದಿಂದ ಅವಳು ಇಂಚರ ತನ್ನ ಹೆಸರು ಹೇಳೋದೇನೋ ತಡೆದಿದ್ಲು. ಆದ್ರೆ ಈ ಮಯೂರ್ ಕೆದಕ್ತಾ ಇರೋದ್ ನೋಡಿ ಇಂಚರ ಸತ್ಯ ಹೇಳ್ಬಿಟ್ರೆ ಅಂತ ದೀಪಿಕಾಗೆ ಕ್ಷಣ ಕ್ಷಣಕ್ಕೂ ಭಯ ಆಗ್ತಿತ್ತು. ಆದ್ರೆ ಅದು ತುಂಬಾ ಹೊತ್ತಿರ್ಲಿಲ್ಲ. ಯಾಕೆ ಅಂದ್ರೆ ಮಯೂರ್ ಕೋಪದಲ್ಲೇ, ಏನ್ ಹೇಳ್ತಿದ್ದೆ ನೀನು? ನಿನ್ ತಂಗಿ ದೀಪಿಕಾ ಬಗ್ಗೆ ಹೇಳ್ತಿದ್ದೆ ಅಲ್ವಾ? ದೀಪಿಕಾ ಬಗ್ಗೆ ನನಗ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ? I know her way more than you do, you understand? ನೀನು ನನಗ್ ಮೋಸ ಮಾಡಿ ಬಿಟ್ಟು ಹೋದಾಗ ಇದೇ ದೀಪಿಕಾ ನನ್ನನ್ನ ನೋಡ್ಕೊಂಡಿದ್ದು, ನನ್ ಕಣ್ಣೀರನ್ನ ಒರೆಸಿದ್ದು. ನಾ ಇವತ್ತು ಉಸಿರಾಡ್ತಿದ್ದೀನಿ ಅಂದ್ರೆ ಅದಕ್ಕೆ ದೀಪಿಕಾನೇ ಕಾರಣ. ಇನ್ಮುಂದೆ ಅವಳ ಬಗ್ಗೆ ಮಾತಾಡೋ ಧೈರ್ಯ ಮಾಡ್ಬೇಡ, ಆ ಯೋಗ್ಯತೆನೂ ನಿನಗಿಲ್ಲ ಅಂತ ನಗ್ತಿರೋ ಇಂಚರಾನ ನೋಡ್ತಾ ಹೇಳ್ದ. ಅವನ್ ಮಾತ್ ಕೇಳಿ ದೀಪಿಕಾಗೆ ಹೋದ್ ಜೀವ ವಾಪಸ್ ಬಂದ ಹಾಗಾಯ್ತು. ಮಯೂರ್ ಈ ತರ ತನ್ ಪರವಾಗ್ ಮಾತಾಡಿದ್ ನೋಡಿ ದೀಪಿಕಾಗೆ ಸಿಕ್ಕಾಪಟ್ಟೆ ಖುಷಿಯಾಗಿ ಆಕಾಶದಲ್ಲಿ ಹಾರಾಡೋ ಥರ ಫೀಲ್ ಆಯ್ತು. ಅವಳು ಇಂಚರ ಕಡೆ ವ್ಯಂಗ್ಯವಾಗ್ ನೋಡ್ತಾ ಮಯೂರ್ ಎದುರುಗಡೆ ಒಳ್ಳೆವ್ನಾಗೋ ನಾಟಕ ಶುರು ಹಚ್ಕೊಂಡ್ಲು. ಅಯ್ಯೋ ಬಿಡು ಬೇಬಿ, ಇನ್ಮೇಲೆ ಈ ವಿಷ್ಯದ ಬಗ್ಗೆ ಮಾತಾಡಿ ನಿನ್ ಮೂಡನ್ನ ಹಾಳ್ ಮಾಡ್ಕೋಬೇಡ. ಏನಾಗ್ಬೇಕಿತ್ತು ಅದಾಗಿದೆ, let's move on. ಹಾ ಅಕ್ಕ, ನೀನು ಕೂಡ ಎಲ್ಲ ಮರ್ತ್ ಬಿಡು. ನೀನು ನಮ್ ಎಂಗೇಜ್ಮೆಂಟ್ಗೆ ಬಂದಿದ್ಯಾ, ನಮ್ಗೆ ನಿನ್ ಬ್ಲೆಸ್ಸಿಂಗ್ಸ್ ಬೇಕು ಅಂತ ತುಂಬಾ ಪೊಲೈಟ್ ಆಗಿ ಮಾತಾಡಿದ್ಲು ದೀಪಿಕಾ. ಅವಳು ಮತ್ತೊಂದ್ಸರಿ ಮಯೂರ್ ಎದುರು ಮೆಚೋರ್ ಆಗಿ ತೋರಿಸ್ಕೊಳ್ಳೋ ಅವಕಾಶ ಬಿಟ್ಕೊಡೋಕೆ ರೆಡಿ ಇರ್ಲಿಲ್ಲ. ಅವಳ ಈ ನಾಟಕ ನೋಡಿ ಮಯೂರ್ ಇಂಪ್ರೆಸ್ ಆದ್ರೂ ಇಂಚರಾಗೆ ಅವಳ ನರಿ ಬುದ್ಧಿ ಎಂತದ್ದು ಅಂತ ತುಂಬಾ ಚೆನ್ನಾಗ್ ಗೊತ್ತಿತ್ತು. ಹಾಗಾಗಿ ಇನ್ ಒಂದ್ ನಿಮಿಷನೂ ಅಲ್ಲಿ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಅವಳಿಗೆ ಇಷ್ಟ ಆಗ್ಲಿಲ್ಲ. ಸೊ ಅವಳು, ಕಂಗ್ರ್ಯಾಚುಲೇಷನ್ಸ್ ಟು ಬೋತ್, ಈಗ ನೀವಿಬ್ರು ಮದ್ವೆ ಆಗ್ತಿದ್ದೀರಾ, ಸೊ ನಿಮ್ ಲೈಫ್ ಚೆನ್ನಾಗಿರ್ಲಿ, ನಾನ್ ಹೊರಡ್ತೀನಿ. ನನ್ನ ಹತ್ರ ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡೋಕೆ ಟೈಮ್ ಇಲ್ಲ, ನನ್ನ ನನ್ ಪಾಡ್ಗೆ ಬಿಟ್ಬಿಡಿ, ಫಾರ್ ಗುಡ್ ಸೇಕ್ ಬಾಯ್ ಅಂತ ಹೇಳಿ ಇಂಚರ ಅಲ್ಲಿಂದ ತನ್ನ ರೂಮ್ ಕಡೆ ಹೊರಟೋದ್ಲು. ಇಂಚರ ಹೋಗ್ತಿದ್ದ ಹಾಗೆ ದೀಪಿಕಾ, ನಾನು ನಿನ್ ಜೊತೆ ಯಾವಾಗ್ಲೂ ಇರ್ತೀನಿ ಅಂತ ಮಯೂರ್ಗೆ ಸನ್ನೆ ಮಾಡಿದ್ಲು.
ಇಂಚರ ತನ್ ರೂಮ್ ಹತ್ರ ಬರ್ತಿದ್ ಹಾಗೆ ಆರ್ಯ ಎಲ್ಲಿ ಅಂತ ಸರ್ವೆಂಟ್ ಹತ್ರ ಕೇಳಿದ್ಲು. ಅದಕ್ಕೆ ಅವನು, ಮ್ಯಾಮ್, ಆರ್ಯ ಅಜ್ಜಮ್ಮನ್ ರೂಮ್ನಲ್ಲಿದ್ದಾನೆ ಅಂತ ಹೇಳ್ದ. ಅವನ್ ಮಾತ್ ಮುಗ್ಸೋಕು ಮುಂಚೆನೆ ಇಂಚರ ಅಜ್ಜಿ ರೂಮ್ ಕಡೆ ಹೊರಟ್ಲು. ಅಲ್ಲಿ ಆರ್ಯ ಯಾರ್ ಜೊತೆಗೋ ಫೋನ್ನಲ್ಲಿ ಮಾತಾಡ್ತಾ ಇರೋದು ಅವಳು ಕೇಳಿಸ್ತು. ಇನ್ನೇನ್ ಒಳಗಡೆ ಹೋಗ್ಬೇಕು ಅಷ್ಟ್ರಲ್ಲಿ, ಇಂಚರ ಮ್ಯಾಮ್, ನಿಮ್ ಹ್ಯಾಂಡ್ ಬ್ಯಾಗ್ ಅಂತ ವಾಯ್ಸ್ ಬಂದ್ ಕಡೆ ಇಂಚರ ತಿರ್ಗಿದ್ಲು. ಆ ಟೈಮ್ನಲ್ಲಿ ಆರ್ಯ ಫೋನ್ನಲ್ಲಿ ಸಂಗಮ್ ಜೊತೆ ಮಾತಾಡ್ತಿದ್ದ. Hello, Sangam Chakravarthy speaking, who is this ಅಂತ ಆ ಕಡೆಯಿಂದ ವಾಯ್ಸ್ ಕೇಳಿಸ್ತು. ಸಂಗಮ್ ವಾಯ್ಸ್ ಕೇಳಿಸ್ತಿದ್ದಂಗೆ ಆರ್ಯ ಎಕ್ಸೈಟ್ಮೆಂಟ್ನಿಂದ ಕೂಲ್ ಅಂಕಲ್ ಅಂತ ಹೇಳ್ದ. ಅವನ್ ಎಕ್ಸೈಟ್ಮೆಂಟ್ ನೋಡಿ ಅಜ್ಜಮ್ಮ ಸುಮ್ನಿರು ಅಂತ ಸನ್ನೆ ಮಾಡಿದ್ರು. ಆರ್ಯನ್ ಕ್ಯೂಟ್ ವಾಯ್ಸ್ ಕೇಳಿ ಸಂಗಮ್, ಅರೆ ಲಿಟಲ್ ಪ್ರಿನ್ಸ್ ಆರ್ಯ ನೀನಾ? ಇದ್ ನಿನ್ ನಂಬರಾ? ಎಲ್ಲಿದ್ಯಾ ನೀನು? ಸೇಫಾಗ್ ಮನೆಗ್ ರೀಚ್ ಆದ್ಯಾ ಅಂತ ಕೇಳ್ದ. ಎಸ್ ಕೂಲ್ ಅಂಕಲ್, ನಾವು ಅಜ್ಜಮ್ಮನ್ ಮನೆಗ್ ಬಂದಿದೀವಿ. ನಿಮಗ್ ಗೊತ್ತಾ, ಇದು ಬೆಂಗ್ಳೂರಲ್ಲ, ಕೊಪ್ಪ ಅಂತ ಒಂದ್ ವಿಲೇಜ್. ಇಲ್ಲಿ ಮನೆ ತುಂಬಾ ದೊಡ್ಡದಾಗಿದೆ, ಬ್ಯೂಟಿಫುಲ್ ಆಗಿದೆ. ನೀವು ನಮ್ ಜೊತೆ ಬಂದಿದ್ರೆ ಎಷ್ಟ್ ಚೆನ್ನಾಗಿರೋದು. I miss you ಅಂತ ಮುದ್ ಮುದ್ದಾಗ್ ಹೇಳ್ದ. ಅವನ್ ಮಾತ್ ಕೇಳಿ ಸಂಗಮ್ಗೂ ಈ ಕ್ಷಣನೇ ಆರ್ಯನ್ ನೋಡ್ಬೇಕು ಅಂತ ಅನ್ನಿಸ್ತು. ಜಸ್ಟ್ ಒಂದೇ ಒಂದ್ ಭೇಟಿಲಿ ಆರ್ಯ ಸಂಗಮ್ಗೆ ತುಂಬಾ ಹತ್ರ ಆಗ್ಬಿಟ್ಟಿದ್ದ. ಹಾಗಾಗಿ ಸಂಗಮ್ ಆರ್ಯನ್ ಕೈ ಬಿಡೋಕೆ ರೆಡಿ ಇರ್ಲಿಲ್ಲ. ಆದ್ರೆ ಇಂಚರ ಕಾರಣಕ್ಕೆ ಅವನ್ ಆರ್ಯನ್ ಜೊತೆಗಿರೋಕ್ಕೂ ಸಾಧ್ಯ ಇರ್ಲಿಲ್ಲ. I miss you too little prince ಅಂತ ಸಂಗಮ್ಮು ಪ್ರೀತಿಯಿಂದ ಹೇಳ್ದ. ಕೂಲ್ ಅಂಕಲ್, ನಿಮಗ್ ಗೊತ್ತಾ ಅಂತ ಆರ್ಯ ಇನ್ನೇನೋ ಹೇಳೋಕೆ ಬಾಯ್ ತೆರೆಯೋ ಅಷ್ಟ್ರಲ್ಲಿ ಡೋರ್ ಎದುರುಗಡೆ ಇಂಚರ ನಿಂತಿರೋದು ಅಜ್ಜಮ್ಮ ಆರ್ಯನ್ಗೆ ಕಾಣಿಸ್ತು.
Pocket F M audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.